ಡೈರೆಕ್ಟ್ರೆ, ನಾವಿಲ್ಲಿ ಬಂದಿರೋದು ಶೂಟಿಂಗ್ ಮಾಡಕ್ಕೆ, ಪಿಕ್ನಿಕ್ ಅಲ್ಲ. ಟೈಮ್ ನೋಡಿ ಎಷ್ಟಾಯ್ತು? ನೀವು ರೆಡಿನೇ ಆಗಿಲ್ಲ?
ಯೋ ಕ್ಯಾಮ್ರಾಮನ್, ರೆಡಿ ಮಾಡಯ್ಯ.
ಎಲ್ಲ ಬಂದ್ಬಿಟ್ರು, ಎಲ್ಲ ಬಂದ್ಬಿಟ್ರು, ಎಲ್ಲ ಬಂದ್ಬಿಟ್ರು, ಎಲ್ಲ ಬಂದ್ಬಿಟ್ರು, ಎಲ್ಲ ಬಂದ್ಬಿಟ್ರು.
ಸರ್ ಸರ್, ನಿಮ್ಗೆ ಹೇಳಿಲ್ವಾ ಸರ್ ಇಲ್ಲಿ ಭೂತ ಪಿಶಾಚಿ ಕಾಟ ಇರುತ್ತೆ ಅಂತ? ದಯವಿಟ್ಟು ಬನ್ನಿ ಸರ್, ಈಗ ಜಾಗ ಖಾಲಿ ಮಾಡೋಣ.
ಇಲ್ಲ ಡೈರೆಕ್ಟ್ರೆ, ಇಲ್ಲಿ ಯಾವ ಭೂತಾನೂ ಇಲ್ಲ. ಇದು ಯಾರೋ ಮನುಷ್ಯ ಮಾಡ್ತಾರೆ ಕೆಲಸ. ಅದೇನಂತ ನಾ ಕಂಡುಹಿಡಿಯಲೇಬೇಕು.
ಸರ್ ಸರ್, ನಿಮ್ಮ ಮೇಲೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ವಿ, ಇಲ್ಲ ಅಂದ್ರೆ ನಾವು ಮುಳುಗೋಗ್ತೀವಿ. ನಮ್ಗೆ ಶೂಟಿಂಗ್ ಮುಗಿಸ್ಕೊಡಿ ಸರ್, ದಯವಿಟ್ಟು ಬನ್ನಿ ಸರ್.
ಡೈರೆಕ್ಟ್ರೆ, ನಿಮ್ ಶೂಟಿಂಗ್ ಮುಗಿಸ್ಕೊಡ್ತೀನಿ, ಆದ್ರೆ ಇದೇನು ಅಂತ ನಾನ್ ನೋಡ್ಲೇಬೇಕು.
ಸರ್ ಏನ್ ಹೇಳ್ತೀರಾ ಸರ್, ದಯವಿಟ್ಟು ಬನ್ನಿ ಸರ್, ಇಲ್ಲ ಅಂದ್ರೆ ನಾವು ಮುಳುಗೋಗ್ಬಿಡ್ತೀವಿ ಸರ್, ದಯವಿಟ್ಟು ಬನ್ನಿ ಸರ್.
ಅಯ್ಯೋ ನೋಡ್ತಾ ಇದೆ. ಅಯ್ಯೋ ದೇವ, ಅಯ್ಯೋ ದೇವ, ಅಯ್ಯೋ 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 ದೇವ ದೇವ ದೇವ, ಅಯ್ಯೋ ಅಯ್ಯೋ ಉಂಡೆ ಬಂದ್ಬಿಟ್ಟಲ್ಲಪ್ಪ, ಕಾಪಾಡ್ರೆ. ಅಯ್ಯೋ ಅಯ್ಯೋ ದೇವ ಬಿಟ್ಟು, ಅಯ್ಯೋ ಅಯ್ಯೋ ದೇವ,
ಯಾಕೋ ಇಲ್ಲಿ ಬಿದ್ದಿದ್ಯಾ? ಬರ ಮೇಲೆ.
ಏ ಟುಮ್ ಟುಮ್, ಆ ತುದಿಲ್ ನಿಂತ್ಕೊಂಡು ಯಾಕೆ ವ್ಯಾಯಾಮ ಮಾಡ್ತಾ ಇದೀಯಾ? ಏ ಟುಮ್ ಟುಮ್, ಏನಾಗಿದೆ ನಿಂಗೆ?
ಟುಮ್ ಟುಮ್ ಏನಾಗಿದೆ ಅವನಿಗೆ?
ಏ ಬಿದೋಗ್ತೀಯಾ? ಏ ಬಿದೋಗ್ತೀಯಾ?
ಬಿದ್ದೋಗ್ತೀಯಾ?
ಟುಮ್ ಟುಮ್ ಇಲ್ಲೇ ಬಿದ್ದು ಕಾಣಿಸ್ತಾ ಎಲ್ಲೋ?
ಇಲ್ಲ ತಾನೆ ಬಿದ್ದಿದ್ದು.
ಆಶ್ಚರ್ಯವಾಗಿದೆಯಲ್ಲ, ಇವಳು ಸತ್ತೋದ್ಲಲ್ಲೋ.
ಕುಮಾರ, ಇಲ್ಲಿ ಏನು ನಡೀತಾ ಇದೆ ಕಣೋ? ನಿನ್ನೆ ರಾತ್ರಿ ನಾವು ಆತ್ಮನ ಫಾಲೋ ಮಾಡಿದ್ರು ನಮ್ಮನ್ನ ಏನು ಮಾಡ್ಲಿಲ್ಲ. ನಾವು ಆ ಮರದ ಹತ್ರ ಹೋಗ್ತಿದ್ದ ಹಾಗೆ ಅದು ಮಾಯಾಗೋಯ್ತು.
ಕರೆಕ್ಟ್, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಆ ಆತ್ಮ ಚೈತುನ ಹಿಡ್ಕೊಂಡಿದ್ದಾಗ್ಲೂ ನಾನು ಅದೇ ಜಾಗದಲ್ಲೇ ಬಿದ್ದಿದ್ದೆ. ಆದ್ರೆ ನನಗೇನು ಮಾಡ್ಲಿಲ್ಲ. ಅಂದ್ರೆ ಅದರ ಅರ್ಥ ಆ ಜಾಗದಲ್ಲಿ ಏನೋ ಇದೆ ಅಂತ. ಆ ನಿಶಾಚರ ಆ ಜಾಗದಲ್ಲಿ ಬರ್ದೇ ಇರೋ ಹಾಗೆ ದಿಗ್ಬಂಧನ ಇರಬಹುದು, ಅಥವಾ ಬೇರೆ ಏನಾದ್ರೂ.
ಕುಮಾರ್, ಆ ಜಾಗಕ್ಕೆ ಹೋಗಿ ನೋಡ್ ಬರೋಣ.
ಆಯ್ತು, ನೀವು ಮೂರ್ ಜನ ಇಲ್ಲೇ ಇರಿ, ನಾವಲ್ಲಿ ಏನಿದೆ ಅಂತ ನೋಡ್ಕೊಂಡ್ ಬರ್ತೀವಿ. ಯಾವುದೇ ಕಾರಣಕ್ಕೂ ಒಬ್ಬರನ್ನ ಬಿಟ್ಟು ಇನ್ನೊಬ್ರು ಇರ್ಬೇಡಿ.
ಭಯ ಆಗ್ತಿದೆ. ಈ ಕಲರ್ ಮುಂಡ ವೇರ್ ಗೋಡ.
ಹಸಿವಾಗುತ್ತೆ, ಏನೋ ತಿನ್ನೋಕ್ ತರ್ತೀನಿ ಅಂತ ಒಳಗ್ ಹೋದ. ಇವನ್ ನಮ್ಮನ್ ಕಾಯ್ತಾನೆ ಅನ್ಕೊಂಡ್ರೆ ಇವನ್ನ ನಾವೇ ಕಾಯಿ ಹೋಗಾಯ್ತು. ಬಾರೆ, ಅವನ್ ಎಲ್ಲಿದ್ದಾನೆ ಅಂತ ಹೋಗಿ ನೋಡೋಣ.
ಸರಿ.
ಎಲ್ಲಿ ಹೋದ ಇವನು?
ಜಿಂಕ್ಸ್, ನೋಡೋ ಇಲ್ಲಿ.
ಏನು?
ಏನು ಇದು?
ಓಪನ್ ಮಾಡು.
ಇದು ದಿಗ್ಬಂಧನ ಯಂತ್ರ. ಅದಕ್ಕೆ ಆತ್ಮ ನಮ್ಮನ್ನೇನು ಮಾಡಿಲ್ಲ.
ಕರೆಕ್ಟ್.
ಹೌದು, ಇದು ನಮ್ ಜೊತೆಲಿದ್ರೆ ಆ ಆತ್ಮ ನಮ್ಮ ಹತ್ರನೇ ಸುಳಿಯಲ್ಲ. ಇಲ್ಲಿಂದ ನಾವು ಆರಾಮಾಗಿ ತಪ್ಪಿಸ್ಕೋಬಹುದು.
ಅಚ್ಚರಿ, ಇದು ಇಲ್ಲಿಗೆ ಬಂತು?
ಆ ಹುಚ್ಚ ಮಂತ್ರವಾದಿ ಆತ್ಮ ಅಂತ ಏನೇನೋ ಹೇಳ್ತಾ ಇದ್ದ. ನನ್ಗನ್ಸತ್ತೆ ಇಲ್ಲೆಲ್ಲೋ ಮಂತ್ರವಾದಿ ಇರ್ಬೇಕು. ಅದೇನೇ ಆಗಿರ್ಲಿ, ಇಲ್ಲೇನ್ ನಡೀತಾ ಇದೆ ಅಂತ ನಾವು ತಿಳ್ಕೊಳ್ಳೇಬೇಕು. ಎಸ್ ನಾವಿದ್ರಲ್ಲಿ ಗೆಲ್ಲೇಬೇಕು.
ಎಸ್, ಕರೆಕ್ಟ್. ನಡಿ.
ಮುಂಡ ವೇರ್ ಗೋಡ. ಮುಂಡ
ಎಲ್ಲಿ ಹೋದ ಇವನು?
Don't go. ಕಲೆ.
ಯಾಕೆ ಗಾಬರಿ ಆಗ್ಬಿಟ್ಟು ಬರ್ತಾ ಇದ್ದೀರಾ? ನೋಡಿ, ಧೈರ್ಯವಾಗಿರಿ, ನಮ್ಗೆ ಯಾರಿಗೂ ಏನೂ ಆಗಲ್ಲ, ನಾವೆಲ್ಲ ಇಲ್ಲಿಂದ ತಪ್ಪಿಸ್ಕೋಬಹುದು. ಮುಂಡ ಎಲ್ಲಿ? ಡೆಡ್ಡಾ? ಓ ಮೈ ಗಾಡ್! ಎಲ್ಲಿ? ನೀವಿಬ್ರು ನೋಡಿದ್ರ? ಈಗ ಕಾಣಿಸ್ತಾನೆ ಇಲ್ಲ. ನೋಡಿ, ನೀವೇನು ಹೆದರ್ಕೋಬೇಡಿ, ನಮ್ಮ ಹತ್ರ ದಿಗ್ಬಂಧನ ಯಂತ್ರ ಇದೆ. ಧೈರ್ಯವಾಗಿರಿ, ನಾವಿಲ್ಲಿಂದ ತಪ್ಪಿಸ್ಕೋಬಹುದು. ಕಮಾನ್, ಬನ್ನಿ.
ಎಲ್ಲ ಕಳ್ಕೊಂಡು ಈಗ ನನ್ನ ಹತ್ರ ಬಂದಿದ್ದೀರೇನ್ರೋ ಮಕ್ಳ?
ಏನ ಹೀಗೆ ಹೇಳ್ತಾ ಇದ್ದಾಳೆ?
ಏಯ್, ಯಾರ್ ನೀನು? ನಮ್ ಸ್ನೇಹಿತರಲ್ಲ ಇಲ್ಲಿ. ನಿಜ ಹೇಳಲಿಲ್ಲ ಅಂದ್ರೆ ನಿನ್ನ ಜೀವ ಸಹಿತ ಸಮಾಧಿ ಮಾಡ್ಬಿಡ್ತೀನಿ.
ನನ್ ಸಮಾಧಿ ಮಾಡಿ ನೀವು ಬದುಕಿರ್ತೀರೇನ್ರೋ ಮೂರ್ಖರ?
ಏಯ್, ಏನ್ ಹೇಳ್ತಿದ್ಯಾ? ನೀನ್ ಹೇಳ್ತಿರೋದು ನಮ್ಗೇನು ಅರ್ಥ ಆಗ್ತಿಲ್ಲ. ಯಾರ್ ನೀನು? ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ ಹೇಳು. ನಮ್ ಸ್ನೇಹಿತರೆಲ್ಲ ಎಲ್ಲಿ?
ಆ ಆತ್ಮ ಎಲ್ರನ್ನೂ ಬಲಿ ತಗೊಂಡಿದೆ.
ಆತ್ಮ? ಯಾವ ಆತ್ಮ?
ಬರ್ಬಾರ್ದು ಜಾಗಕ್ಕೆ ಬಂದು ಆಗ್ಬಾರ್ದ ಅನಾಹುತ ಆಗ್ಬಿಟ್ಟಿದೆ ಮಕ್ಳ. ಆ ಬಂಗ್ಲೆಲಿ ಸುಮಳ ಆತ್ಮ ಪ್ರತೀಕಾರಕ್ಕಾಗಿ ಕಾದಿದೆ.
ಯಾವ ಸುಮ?
ಸುಮಾ ಅಪ್ಪಾಜಪ್ಪ ಸರೋಜಮ್ಮನ ಮಗಳು. ಇಲ್ಲಿಂದ 20 ಕಿಲೋಮೀಟರ್ ದೂರದಲ್ಲಿ ಒಂದು ಹಳ್ಳಿ ಇದೆ. ಈಗ 17 ವರ್ಷಗಳ ಹಿಂದೆ.
ಎಲ್ಲ ನಮ್ಗೆ ಬಡಿಸ್ತಿದೀಯಲ್ಲಮ್ಮ, ನಿಂಗ್ ಬೇಡವೇನಮ್ಮ? ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತೀಯ, ಸಂಜೆ ಆದ್ರೂ ಒಟ್ಟು ತುಂಬಾ ಊಟ ಮಾಡದೆ ಇದ್ರೆ ನಿನ್ ದೇಹ ಸ್ಥಿತಿ ಏನಾಗ್ಬೇಕಮ್ಮ?
ಅಪ್ಪ, ನನ್ಗೆ ಪಾತ್ರೆಲಿದೆ, ನೀವು ಹೊಟ್ಟೆ ತುಂಬಾ ಊಟ ಮಾಡಿಪ್ಪ.
ನೀನ್ ಹಸ್ಕೊಂಡ್ ಮಲ್ಕೊಂಡ್ರೆ ನಮಗ್ ನಿದ್ದೆ ಬರ್ತದ? ನಮ್ ಕರ್ಮ ನೋಡು, ನಿನ್ ಕೈ ದುಡ್ಸ್ಕೊಂಡ್ ತಿನ್ನಂಗಾಯ್ತು. ನೀ ಸ್ವಲ್ಪ ಉಳಿಸ್ಕೋಬಾರ್ದ?
ಅಮ್ಮ, ಯಾಕೆ ಹೀಗ್ ಸುಮ್ನೆ ಮಾತಾಡ್ತಾ ಇದೀಯಾ? ಈಗ ನನ್ಗೇನ್ ಕಮ್ಮಿ ಆಗಿದೆ? ಅಯ್ಯಯ್ಯೋ, ಮಗು ಅಳ್ತಾ ಇದೆಯಲ್ಲಪ್ಪ. ಆಕೋ ಪುಟ್ಟ, ಅಳ್ಬೇಡ, ಹೊಟ್ಟೆ ಹಶ್ವಾಗ್ತಾ ಇದೆಯಾ? ಊಟ ಮಾಡಿಸ್ತೀನಿ. ನೀವೆಲ್ಲ ಯಾಕೆ ಬಂದ್ರಿ? ನಮ್ ಪಾಡಿಗೆ ನಾವು ಜೀವನ ಮಾಡೋಣ ಅಂದ್ರೆ ಇಲ್ಲೂ ಬಂದ್ ತೊಂದ್ರೆ ಕೊಡ್ತಾ ಇದ್ದೀರಾ, ಯಾಕ್ ಬಂದ್ರಿ?
ಏನೋ ನಿಮ್ಮನ್ನ ನೋಡ್ಬೇಕು ಅನಿಸ್ತು, ಅದಕ್ಕೆ ಬಂದ್ವಿ.
ಊರಲ್ಲಿರ್ಬೇಕಾದ್ರಂತೂ ಮಡುವಂತೆ ಆಗಿದ್ದೆ.
ಈಗ್ಲಾದ್ರೂ ನಮ್ಮ ಆಸೆ ಪೂರೈಸ್ತೀಯಾ?
ನಮ್ಮ ಮಧ್ಯೆ ಈ ಮಗುಗೇನ್ ಕೆಲ್ಸ?
ಮುಂಡೆ ಮಕ್ಕಳ ಏನಾಗಿದೆ ನಿಮಗೆ?
ಆ ಮುದ್ಕ ಮುದ್ಕಿ ಬಡ್ಕೋತಾವ್ರೆ, ಬಡ್ದ್ ಕಟಾಕ್ರ.
ನಿಮ್ಮ ಆಸೆ ತೀರ್ಸೋಕೆ ನಾನಿದ್ದೀನಿ. ದಯವಿಟ್ಟು ಅವಳಿಗೇನು ಮಾಡ್ಬೇಡಿ, ಅವಳಿಗೇನು ಮಾಡ್ಬೇಡಿ.
ಓಯ್, ಆ ಮುದುಕಿ ಮಕ್ಕಳು ಬಹಳ ತೊಂದರೆ ಕೊಡ್ತಾವ್ರೆ, ಹೊಡೆದ್ ಸಾಯಿಸ್ರ ನನ್ನ ಮಕ್ಕಳನ್ನ.
ಹೀಗೆ ಚಿತ್ರಹಿಂಸೆಗೆ ಗುರಿಯಾದ ಸುಮಾಳ ವಂಶ ನಿರ್ವಂಶ ಆಗೋಯ್ತು. ಪ್ರಜ್ಞೆ ತಪ್ಪಿದ ಸುಮಾ ಸತ್ತಿರ್ಲಿಲ್ಲ. ಅವಳು ಬದುಕಿದ್ರೆ ತಮಗೆ ತೊಂದ್ರೆ ಅಂತ ಆ 4 ಜನ ಸೇರಿ ಅವಳನ್ನ ಜೀವಂತ ಸಮಾಧಿ ಮಾಡ್ಬಿಟ್ರು. ಅರೆ ಬರೆ ಸತ್ತ ಸುಮಾ ಆತ್ಮವಾಗಿ ಮೇಲೆದ್ದು ಬಂದ್ಲು. ನಾನೇ ಊರಿಗೆಲ್ಲ ದಿಗ್ಬಂಧನ ಹಾಕಿ ಊರ್ ಜನರು ಪ್ರಾಣ ಉಳಿಸೋ ಹಾಗಾಯ್ತು. ಇದೇ ಸಂದರ್ಭದಲ್ಲಿ ಉತ್ತರ ಕಡೆಯಿಂದ ಮಾಯಾಪುರಿ ಅನ್ನೋ ಒಬ್ಬ ಮಂತ್ರವಾದಿ ಈ ಕಡೆಗೆ ಬಂದಾಗ ತನ್ನ ಗುರಿ ತಲುಪೋದಕ್ಕೆ ದಾರಿ ಯಾವುದು ಅಂತ ಮಂತ್ರವಾದಿನ ಕೇಳ್ತು. ಆಗ ಅವನು ಸೂರ್ಯ ಶಕ್ತಿನ ಪಡ್ಕೊಂಡ್ರೆ ಪ್ರಪಂಚವನ್ನೇ ಕತ್ಲಲ್ಲಿ ಮುಳುಗಿಸಬಹುದು ಅಂತ ಹೇಳ್ದ. ಅದಕ್ಕೆ 16 ಮಂಡಲ ಪೂಜೆ ಆಗ್ಬೇಕು, ತಂತ್ರ ಸಾಧನೆ ಆಗ್ಬೇಕು ಅಂದಾಗ ಅದು ಯಾವ ತಂತ್ರ ಅಂತ ಪ್ರಶ್ನೆ ಮಾಡ್ತು. ಆಗ ತಾನೇ ಹುಟ್ಟಿದ ಹೆಣ್ಣು ಮಗುವನ್ನ 16 ವರ್ಷ ಪ್ರಪಂಚ ಜ್ಞಾನವಿಲ್ಲದಂತೆ ಬೆಳೆಸಿ 16ನೇ ವರ್ಷದ ನಂತರ ಅಮಾವಾಸ್ಯೆ ದಿನ ಅಥವಾ ಒಂದು ವಾರದ ಹಿಂದೆ 9 ಬಲಿ ತೆಗೆದುಕೊಂಡು ಸೂರ್ಯನಲ್ಲಿ ಷೋಡಶಿಯನ್ನು ಆಹ್ವಾನಿಸಬೇಕು.
ಅಂದ್ರೆ ಈಗ 16 ವರ್ಷ ಆಗಿದೆ, ಆತ್ಮ ಮಂಡಲ್ ಪೂಜೆಗೆ ಸಿದ್ಧ ಮಾಡ್ತಿದೆ ಅಂತನಾ?
ಹಾ ಹೌದು,
16 ವರ್ಷದ ಹುಡುಗಿ ಎಲ್ಲಿಂದ ಬಂತು?
ಅದೊಂದು ದೊಡ್ಡ ಕಥೆ. 16 ವರ್ಷಗಳ ಹಿಂದೆ.
ಹೀಗೆ ಹೆಂಡತಿ ಮಗುನ ಕಳ್ಕೊಂಡು ಒಬ್ಬ ಹುಚ್ಚಾದ. ಅವನ ಮಗಳೇ ಇವತ್ತಿನ ಷೋಡಶಿ. ಪಾಪ ಆ ಹುಚ್ಚ ತನ್ನ ಹೆಂಡತಿ ಮಗುಗಾಗಿ ಅಲ್ದಾಡ್ತಾ ಇದ್ದಾನೆ. ಅದೇ ಆ ಹುಚ್ಚ.
ಅಲ್ಲ ಅಜ್ಜಿ, ಊರ್ಗೆ ದಿಗ್ಬಂಧನ ಹಾಕೋ ಶಕ್ತಿ ಇರೋ ನೀವು ಆತ್ಮಕ್ಕೊಂದ್ ಗತಿ ಕಾಣಿಸ್ಬಹುದಿತ್ತಲ್ಲ.
ಆತ್ಮಕ್ಕೆ ನನ್ ಮೇಲೂ ಅಷ್ಟೇ ರೋಷ ಇದೆ ಅಂತ ಹೇಳಿದ್ನಲ್ಲ. 16 ವರ್ಷದ ಹಿಂದೆ ನಾನು ನನ್ನ ಸೊಂಟ ಕಳ್ಕೊಂಡೆ. ನಾನ್ ಚೆನ್ನಾಗಿದ್ರೆ ಎಲ್ಲಿ ತನ್ನನ್ನೇ ದಿಗ್ಬಂಧನಕ್ಕೆ ಗುರಿ ಮಾಡ್ತೀನೋ ಅಂತ ಸುಮಳ ಆತ್ಮ ನನ್ನನ್ನ ಈ ಸ್ಥಿತಿಗೆ ತಂದಿದೆ.
ಈಗ ನಾವೇನ್ ಮಾಡೋದು? ನಮ್ಮ 9 ಜನ ಸ್ನೇಹಿತರನ್ನ ಬಲಿ ತಗೊಂಡಿದೆ. ಆ ಶವಗಳನ್ನಾದ್ರೂ ನಾವು ತಗೊಂಡು ಹೋಗ್ಲೇಬೇಕು.
ನಾನು ಹೇಳಿದ ಹಾಗೆ ಮಾಡಿ. ಈಗಾಗ್ಲೇ ರಾತ್ರಿಯಾಗಿದೆ. ಆತ್ಮ ಮಂಡಲ ಪೂಜೆಗೆ ತಯಾರಿ ಮಾಡಿರುತ್ತೆ. ಶವಗಳನ್ನ ಸೂರ್ಯನ ಆಕಾರದಲ್ಲಿ ಮಲಗಿಸಿ ಷೋಡಶಿನ ಎಲ್ಲ ಹೆಣಗಳ ಮೇಲೂ ದಾಟಿಸಿ ನವಧಾನ್ಯಗಳನ್ನ ನವಗ್ರಹಕ್ಕೆ ಇಟ್ಟು ಅಷ್ಟ ದಿಕ್ಕುಗಳಿಗೆ ಬಲಿ ಎಸೆದು ಷೋಡಶಿಯನ್ನ ನಿರ್ವಸ್ತ್ರಳನ್ನಾಗಿ ಮಾಡಿ ಸಪ್ತವರ್ಣದ ಮೃತ್ತಿಕೆಯಿಂದ ಷೋಡಶಿಯನ್ನು ಸ್ನಾನ ಮಾಡಿಸಿ.
ಮೃತ್ತಿಕೆ? ಮೃತ್ತಿಕೆ ಅಂದ್ರೆ ಏನು ಅಂತ?
7 ದಿಕ್ಕುಗಳಿಂದ ತಂದಿರೋ ಹುತ್ತದ ಮಣ್ಣು. ಈಗ ಆತ್ಮ ಸೂರ್ಯ ಮಂತ್ರ ಜಪಿಸ್ತಾ ಇದೆ. ನೀವೀಗ್ಲೇ ಬಂಗಲೆ ಪಶ್ಚಿಮ ದಿಕ್ಕಿನ ಕಡೆಗೆ ಹೋಗಿ ಮಂಡಲ ಪೂಜೆನ ಭಂಗ ಮಾಡ್ಬೇಕು. ಕುಂಬಳಕಾಯಲ್ಲಿ ಆತ್ಮ ತನ್ನ ಶಕ್ತಿನೆಲ್ಲ ಅಡಗಿಸಿಟ್ಟಿತ್ತು ಅಂತ ಕಾಣುತ್ತೆ. ಈಗ ಹುಡುಗನ ಮೈಯಲ್ಲಿ ಆತ್ಮದ ಶಕ್ತಿ ಆವಾಹನೆ ಆಗ್ಬಿಟ್ಟಿದೆ. ಈಗ ನಾನು ಅಲ್ಲಿಗೆ ಹೋಗ್ಲೇಬೇಕು, ಇಲ್ದೇ ಇದ್ರೆ ಆಪತ್ತು ಖಂಡಿತ. ಬೇಗ ಬೇಗ ಹೋಗಿ. ಆತ್ಮ ಹುಡುಗನ್ನ ತಬ್ಕೊಂಡ್ಬಿಟ್ರೆ ಮತ್ತೆ ಅದಕ್ಕೆ ಶಕ್ತಿ ಬಂದ್ಬಿಡುತ್ತೆ. ಆಮೇಲೆ ಅದನ್ನ ಜಯಿಸೋ ಶಕ್ತಿ ಯಾರಿಗೂ ಇರೋದಿಲ್ಲ. ಬೇಗ. ಓಂ ಚಂಡಿಕಾಯೇ ನಮಃ.
ಏ ಜಿಂಕ್, ಜಿಂಕ್.
ಓಂ ರಕ್ತಸ್ಯೇ ನಮಃ. ಕಂಟಕ ಪಿಶಾಚಿನಿ ಆತ್ಮವಾಹಿನಿ ಆವಾಹಯ ಶಕ್ತಿಸ್ಥಾನೇ ಉಪಸ್ಥಿತೆ ದಿಗ್ಬಂಧನಾರ್ಥಂ ಆವಾಹಯ.
ಬಿಡು, ನನ್ನ ಬಿಟ್ಬಿಡು, ಬಿಡು
ಶಾಂತಳಾಗು ಸುಮಾ, ಶಾಂತಳಾಗು. ಈಗಾಗಲೇ ನೀನು ಸಾಕಷ್ಟು ಜನರನ್ನ ಕೊಂದಿದೀಯ. ಇನ್ನಷ್ಟು ಜನರನ್ನ ಸಾಯಿಸಿ ಪಾಪ ಕಟ್ಕೊಳ್ಬೇಡ. ಎಲ್ಲರನ್ನು ಸಾಯಿಸಿ ಪ್ರಪಂಚ ಆಳ್ತೀನಿ ಅನ್ನೋದು ನಿನ್ನ ಭ್ರಮೆ ಅಷ್ಟೇ. ನಿಜವಾಗ್ಲೂ ನಿನಗೆ ಅನ್ಯಾಯವಾಗಿದೆ, ಅದನ್ನ ಎಲ್ರೂ ಒಪ್ಕೋತಾರೆ. ಅದಕ್ಕೋಸ್ಕರ ಅಮಾಯಕರನ್ನ ಬಲಿ ತಗೊಳ್ಳೋದು ತಪ್ಪು.
ನನ್ನ ಬಿಟ್ಬಿಡು. ನಾನು ಅವ್ರ ಮೇಲೆ ಸೇಡ್ ತೀರ್ಸ್ಕೋಬೇಕು. ನಾನು ಅವ್ರಿಗೆಲ್ಲರ ರಕ್ತ ಕುಡಿಬೇಕು. ಆಗ್ಲೇ ನನಗೆ ಶಾಂತಿ ಸಿಗೋದು. ಸೂರ್ಯ ಶಕ್ತಿ ಪಡಿಬೇಕು. ಆಗ ನಿನ್ನೂ ಬಿಡಲ್ಲ, ಯಾರೂ ಬಿಡಲ್ಲ.
ನಿನಗ ಅನ್ಯಾಯ ಮಾಡಿದವರಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡ್ಸಿದ್ರಾಯ್ತು ತಾನೇ.
ಆ ಕೆಲಸ ನಾವು ಮಾಡ್ತೀವಿ. ನಿನಗೆ ಅನ್ಯಾಯ ಮಾಡಿದವ್ರಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ನಾವು ಕೊಡಿಸ್ತೀವಿ.
ಇನ್ನೆಂದು ನೀನೀ ಭೂಮಿ ಮೇಲೆ ಬರ್ಬೇಡಮ್ಮ.
It's all right.
ನಿಮ್ಮಿಂದ ತುಂಬಾ ಉಪಕಾರ ಆಯ್ತು.
ನಾನು ಪ್ಯಾಲೇಸ್ ನೋಡೋದು ಬರ್ತಾ ಇದ್ದೆ, ದಾರಿಲಿ ಇವ್ರು ಸಿಕ್ಕಿದ್ರು, ಕರ್ಕೊಂಬಂದೆ. ಇಲ್ಲಿ ಬಂದು ನೋಡಿದ್ರೆ
ಇವರಿಬ್ರನ್ನು ಏನ್ ಮಾಡ್ತೀರಾ?
ಅವರಿಬ್ಬರನ್ನು ನಾವು ಕರ್ಕೊಂಡು ಹೋಗ್ತೇವೆ. ಇವನು ಮಾನಸಿಕ ರೋಗಿ, ಇವಳಿಗೆ ಪ್ರಪಂಚ ಜ್ಞಾನನೇ ಇಲ್ಲ.
ಇವರಿಬ್ಬರಿಗೂ ಟ್ರೀಟ್ಮೆಂಟ್ ಕೊಡಿಸಿ ಹೊಸ ಬದುಕನ್ನ ರೂಪಿಸಕ್ಕೆ ಪ್ರಯತ್ನ ಪಡ್ತೀವಿ. ನಮ್ಮ ಸ್ನೇಹಿತರನ್ನೆಲ್ಲ ಕಳ್ಕೊಂಡ್ರು ನಿಮ್ಮಿಂದ ನಾವು ಹಿಂದಿರುಗಿ ಹೋಗ್ತಾ ಇದ್ದೀವಿ. ಈ ನಿಮ್ಮ ಉಪಕಾರನ ನಾವು ಈ ಜನ್ಮದಲ್ಲಿ ಮರೆಯೋದಿಲ್ಲ.
ಎಲ್ಲ ಆ ದೇವಿ ಮಹಿಮೆ. ನಾನು ಅನ್ನೋದು ನಿಮಿತ್ತ ಮಾತ್ರ. ಹೋಗ್ ಬನ್ನಿ.